ಎಲ್ಲರಿಗೂ ನಮಸ್ಕಾರ. ಈ ದಿನ ನಾವು ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಎಂದು ಕರೆಯಲ್ಪಡುವ ಈ ಮಾಘ ಹುಣ್ಣಿಮೆಯ ಪೌರಾಣಿಕ ಹಿನ್ನೆಲೆಯ ಬಗ್ಗೆ. ಮಾಘ ಮಾಸದ ಪೂರ್ಣಿಮೆಯನ್ನು ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ಎಂದು ಕರೆಯಲಾಗುತ್ತದೆ. ಇದು ಹಿಂದೂ ಧರ್ಮದ ಪ್ರಕಾರ ಧಾರ್ಮಿಕ ದಿನಗಳಲ್ಲಿ ಒಂದಾಗಿದೆ. ಈ ದಿನದ ಪೌರಾಣಿಕ ಹಿನ್ನೆಲೆ ಉಪವಾಸ, ಸ್ನಾನ, ದಾನ ಮತ್ತು ವಿಶೇಷ ಪೂಜೆಯ ಮಹತ್ವವನ್ನು ಉಲ್ಲೇಖಿಸುತ್ತೆ. ಭರತ ಹುಣ್ಣಿಮೆಯ ಪೌರಾಣಿಕ ಹಿನ್ನೆಲೆಯನ್ನು ನೋಡುವುದಾದರೆ, ಈ ದಿನವನ್ನು ಭರತ ಹುಣ್ಣಿಮೆ, ಮಾಘ ಹುಣ್ಣಿಮೆ ಎಂದು ಕರೆಯಲ್ಪಡುವುದು. ಇದು ಭರತ ಹುಣ್ಣಿಮೆ ಎಂದು ಕರೆಯಲಿಕ್ಕೆ ಎರಡು ಪ್ರಮುಖ ಕಾರಣ. ಒಂದು, ಭರತ ಚಕ್ರವರ್ತಿ ಮತ್ತು ಈ ದಿನದ ಮಹತ್ವ ಏನೆಂದರೆ, ಭರತ ಚಕ್ರವರ್ತಿ ಭಾರತ ಮಹಾಭಾರತದಲ್ಲಿ ಪಾಂಡವರ ಪಿತಾಮಹನಾಗಿದ್ದ ವಂಶದ ಪ್ರಸಿದ್ಧ ರಾಜ. ಭಾರತ ದೇಶದ ಮೂಲ ಭರತಖಂಡ ಎಂಬುದು ಅವರ ಹೆಸರಿನಿಂದ ಬಂದಿದೆ. ಅವರ ಧರ್ಮನಿಷ್ಠೆ, ನ್ಯಾಯಪ್ರೀತಿ ಮತ್ತು ಪ್ರಜಾಪ್ರೇಮಿ ಈ ಆಡಳಿತ ದಿನವನ್ನು ವಿಶೇಷಗೊಳಿಸುತ್ತದೆ. ಭರತನು ತಪಸ್ಸು ಮತ್ತು ಯಜ್ಞಗಳ ಮೂಲಕ ಪ್ರಭಾವಿ ರಾಜನಾಗಿದ್ದನು. ಅವನು ಅನುಸಂಧಾನದಂತೆ ಈ ದಿನದಂದು ಉಪವಾಸ, ದಾನ, ಧರ್ಮ, ತಪಸ್ಸು ಮಾಡುವುದರಿಂದ ಪುಣ್ಯಫಲ ಪ್ರಾಪ್ತಿಯಾಗುತ್ತದೆ. ಎರಡನೆಯದು, ಮಹಾಭಾರತದ ಭರತ ಮತ್ತು ಈ ದಿನದ ಸಂಬಂಧ ಏನೆಂದು ನೋಡುವುದಾದರೆ, ಕೆಲವು ವೃತ್ತಾಂತಗಳಲ್ಲಿ ಈ ಹುಣ್ಣಿಮೆ ಶ್ರೀರಾಮನ ಸಹೋದರ ಭರತನಿಗೆ ಮೀಸಲಾಗಿದೆ ಎಂದು ಹೇಳಲಾಗುವುದು. ಭರತನು ರಾಮನ ಪರಮ ಭಕ್ತನಾಗಿದ್ದು ತನ್ನ ಆತ್ಮತ್ಯಾಗದ ಮೂಲಕ ಜನರ ಮೆಚ್ಚುಗೆಗೆ ಪಾತ್ರನಾಗಿದ್ದ. ಈ ದಿನ ಭಕ್ತರು ಭರತನ ತ್ಯಾಗ ಮತ್ತು ಧರ್ಮ ಪಾಲನೆಯ ಆದರ್ಶವನ್ನು ಅನುಸರಿಸುತ್ತಾರೆ. ಮಾಘ ಹುಣ್ಣಿಮೆಯ ಧಾರ್ಮಿಕ ಆಚರಣೆಯ ಹಿನ್ನೆಲೆಯನ್ನು ನೋಡುವುದಾದರೆ, ಮೊದಲನೆಯದಾಗಿ ಪವಿತ್ರ ಸ್ನಾನ, ಪವಿತ್ರ ನದಿ ಸ್ನಾನ ಅದರಲ್ಲೂ ಮುಖ್ಯವಾದದ್ದು. ಇದನ್ನು ಮಾಘ ಸ್ನಾನ ಎಂದು ಕರೆಯಲಾಗುವುದು. ಈ ದಿನ ಗಂಗಾ, ಯಮುನಾ, ಗೋದಾವರಿ, ನರ್ಮದಾ ಮತ್ತು ಕಾವೇರಿ ನದಿಗಳಲ್ಲಿ ಸ್ನಾನ ಮಾಡುವುದರಿಂದ ಅಪಾರ ಪುಣ್ಯಫಲ ಸಿಗುತ್ತದೆ. ಗಂಗಾ ಸ್ನಾನೇನ ಪುಣ್ಯಫಲಂ ಲಭ್ಯತೆ ಎಂಬ ನಂಬಿಕೆ ಪ್ರಚಲಿತದಲ್ಲಿದೆ. ತ್ರಿವೇಣಿ ಪ್ರಯಾಗರಾಜ್ನಲ್ಲಿ ಇರುವ ತ್ರಿವೇಣಿ ಸಂಗಮದಲ್ಲಿ ಈ ದಿನ ಸ್ನಾನ ಮಾಡುವುದು ಅತ್ಯಂತ ಪುಣ್ಯಕರವಾದಂತಹ ಎಂದು ಪರಿಗಣಿಸಲಾಗುವುದು. ಎರಡನೆಯದು ಶ್ರೀ ಸತ್ಯನಾರಾಯಣ ಪೂಜೆ. ಶ್ರೀಮನ್ನಾರಾಯಣರಿಗೆ ಈ ದಿನ ವಿಶೇಷ ಪೂಜೆಯನ್ನು ಸಲ್ಲಿಸಲಾಗುತ್ತೆ. ಶ್ರೀ ಸತ್ಯನಾರಾಯಣ ವ್ರತ ಕೈಗೊಳ್ಳುವವರು ಕುಟುಂಬದ ಸಮೃದ್ಧಿ, ಆರೋಗ್ಯ, ಶಾಂತಿ ಪಡೆಯುತ್ತಾರೆ. ಮೂರನೆಯದಾಗಿ ಪಿತೃತರ್ಪಣ ಮತ್ತು ಶ್ರಾದ್ದ.
ಪಿತೃಗಳಿಗೆ ತರ್ಪಣ ಮತ್ತು ಶ್ರಾದ್ದ ಮಾಡುವುದು ಅತ್ಯಂತ ಶುಭಕರ. ಇದರಿಂದ ಪಿತೃಗಳು ತೃಪ್ತಿಗೊಂಡು ಸಂತಾನಕ್ಕೆ ಆಶೀರ್ವಾದ ನೀಡುತ್ತಾರೆ. ನಾಲ್ಕನೆಯದು ದಾನ, ಧರ್ಮ ಮತ್ತು ಗೋಸೇವೆ. ಈ ದಿನ ಅನ್ನದಾನ, ವಸ್ತ್ರದಾನ, ಬ್ರಾಹ್ಮಣ ಭೋಜನ ಮತ್ತು ಹಸುವಿಗೆ ಆಹಾರ ನೀಡುವ ಶ್ರೇಷ್ಠವೆಂದು ಹೇಳಲಾಗುತ್ತೆ. ಗೋಮಾತೆಯನ್ನು ಪೂಜಿಸುವುದರಿಂದ ವಿಶೇಷ ಮಹತ್ವವು ದೊರೆಯುತ್ತದೆ ಎಂದು ನಂಬಲಾಗಿದೆ. ಐದನೆಯದು ಜಪ, ತಪ ಮತ್ತು ಧ್ಯಾನ. ವಿಷ್ಣು ಸಹಸ್ರನಾಮ ಪಾರಾಯಣ, ರಾಮನಾಮ ಸ್ಮರಣ ಮತ್ತು ಶ್ರೀಹರಿಕತೆ ಈ ದಿನ ಬಹಳ ವಿಶೇಷ. ಭಕ್ತರು ಶ್ರೀರಾಮ, ಭರತ ಮತ್ತು ಭಗವಾನ್ ವಿಷ್ಣುವಿನ ಕೀರ್ತನೆಯನ್ನು ಮಾಡುತ್ತಾರೆ. ಹಾಗೆಯೇ ಭರತ ಹುಣ್ಣಿಮೆಯ ಸಂದೇಶ ಏನೆಂದು ಹೇಳಲಾಗುವುದೆಂದರೆ ನೀತಿ ಮತ್ತು ಧರ್ಮಪಾಲನೆ. ಭರತ ರಾಜನು ತ್ಯಾಗ, ಶೀಲ ಮತ್ತು ನ್ಯಾಯಪಾಲನೆಯ ಪ್ರತೀಕ. ಪ್ರಜಾಪ್ರೇಮ, ಭಕ್ತಿ ಮತ್ತು ತಪಸ್ಸು, ದಾನ ಮತ್ತು ಸೇವೆ ಇದು ಭರತ ಹುಣ್ಣಿಮೆಯ ಸಂದೇಶವಾಗಿರುತ್ತದೆ. ಮಾಘ ಹುಣ್ಣಿಮೆಯ ಮಹತ್ವ ಸಾರುವ ಶಾಸ್ತ್ರೀಯ ಉಕ್ತಿಗಳು ಈ ಕೆಳಕಂಡಿವೆ. ಅವ್ಯಾವುವೆಂದರೆ, ಈ ಮಾಘ ಹುಣ್ಣಿಮೆಯ ಮಹತ್ವವನ್ನು ಸಾರುವ ಶಾಸ್ತ್ರೀಯ ಉಕ್ತಿಗಳು: ಮೊದಲನೆಯದು ದಾನಂ ಶ್ರೀವೃದ್ಧಿಕರಂ, ಅಂದರೆ ದಾನ ಮಾಡುವುದರಿಂದ ಐಶ್ವರ್ಯ ಹೊಂದುತ್ತಾರೆ. ಸ್ನಾನೇನ ಪುಣ್ಯ ಲಾಭಂ, ಪವಿತ್ರ ನದಿಯಲ್ಲಿ ಸ್ನಾನ ಮಾಡುವುದರಿಂದ ಪಾಪ ಪರಿಹಾರವಾಗುತ್ತದೆ. ಭರತೋ ಧರ್ಮಪಾಲಕಂ, ಭರತನು ಧರ್ಮಪಾಲಕ ಮತ್ತು ಪ್ರಜಾಪ್ರಿಯ ಶಾಸಕ. 2025 ಮಾಘ ಹುಣ್ಣಿಮೆ ಅಂದರೆ ಭರತ ಹುಣ್ಣಿಮೆ ಯಾವ ದಿನ ಬರುತ್ತದೆ ಎಂದು ನೋಡುವುದಾದರೆ, ಫೆಬ್ರವರಿ 12, 2025 ಬುಧವಾರ ದಿನ ಈ ಮಾಘ ಹುಣ್ಣಿಮೆ ಎನ್ನುವುದು ಬರುತ್ತದೆ. ಈ ದಿನ ಶುಭ ಮುಹೂರ್ತದಲ್ಲಿ ಸ್ನಾನ, ಪೂಜೆ, ದಾನ, ಧರ್ಮ ಮತ್ತು ಉಪವಾಸ ಮಾಡುವುದರಿಂದ ಅಪಾರ ಪುಣ್ಯಫಲ ಸಿಗುತ್ತದೆ. ಒಟ್ಟಿನಲ್ಲಿ ಹೇಳುವುದಾದರೆ ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆ ನೀತಿಪಾಠ, ಧರ್ಮಪಾಲನೆ, ತ್ಯಾಗ, ಭಕ್ತಿಯ ಮಹತ್ವವನ್ನು ಎತ್ತಿ ಹೇಳುವ ಪವಿತ್ರ ದಿನ. ಇದು ಮಾನವೀಯತೆಯ ಬೆಳವಣಿಗೆಗೆ ಪ್ರೇರಣೆಯಾಗಿದೆ. ಈ ದಿನದ ಪೂಜೆ, ಉಪವಾಸ ಮತ್ತು ದಾನ ಧರ್ಮ ಮಾಡುವುದು ಆಧ್ಯಾತ್ಮಿಕ ಪ್ರಗತಿಗೆ ಕಾರಣವಾಗುತ್ತದೆ. ಇದಿಷ್ಟು ಮಾಘ ಹುಣ್ಣಿಮೆ ಅಥವಾ ಭರತ ಹುಣ್ಣಿಮೆಯ ವಿಶೇಷತೆಯಾಗಿರುತ್ತದೆ. ಇದಿಷ್ಟು ಮಾಹಿತಿ ಉಪಯೋಗ ಆಯಿತು ಅಂತೇಳಿ ಭಾವಿಸ್ತೀನಿ. ಹಾಗೆ ನನ್ನ ಚಾನಲನ್ನು ಯಾರು ಹೊಸದಾಗಿ ನೋಡ್ತಾ ಇದ್ದರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣ್ತಿರೋ ಬೆಲ್ ಐಕನ್ನ ಪ್ರೆಸ್ ಮಾಡಿದ್ರೆ ನಾನು ಹಾಕೋ ವಿಡಿಯೋದ ಎಲ್ಲ ನೋಟಿಫಿಕೇಷನ್ ನಿಮಗೆ ರೀಚ್ ಆಗುತ್ತೆ. ಹಾಗೆ ವಿಡಿಯೋ ಇಷ್ಟ ಆಗ್ತಾ ಇದ್ದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.